ಮೈಸೂರು ದಸರಾದಲ್ಲಿ ಆಹಾರ ಪ್ರಿಯರನ್ನ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆಕರ್ಷಿಸೋದು ಅಂತ ಹೇಳಿದ್ರೆ ಅದು ಆಹಾರ ಮೇಳ. ಮೈಸೂರು ದಸರಾದ ಆಹಾರ ಮೇಳ ಪ್ರತಿ ವರ್ಷ ಏನು ಬೇರೆ ಗ್ರೌಂಡ್ನಲ್ಲಿ ನಡೀತಾ ಇತ್ತು. ಈ ಬಾರಿ ಮಹಾರಾಜ ಗ್ರೌಂಡ್ ಅಂದ್ರೆ ತುಂಬಾ ದೊಡ್ಡದಾದಂಥ ಗ್ರೌಂಡ್ನಲ್ಲಿ ಈ ಬಾರಿ ಫುಡ್ ಫೆಸ್ಟ್ ನಡೀತಾ ಇದೆ. ಅದರಲ್ಲಿ ಪ್ರಮುಖವಾದಂತಹ ಮತ್ತು ಹೆಚ್ಚು ಜನ ಸೇರುವಂತಹ, ಹೆಚ್ಚು ಜನ ಇಷ್ಟಪಡುವಂಥದ್ದು ಅಂತ ಹೇಳಿದ್ರೆ ಇದು ಬಂಬೂ ಬಿರಿಯಾನಿ. ನೀವೆಲ್ಲ ಕೇಳಿರ್ತೀರ, ತುಂಬಾ ಫೇಮಸ್ ಇರುವಂಥದ್ದು ಬಂಬೂ ಬಿರಿಯಾನಿ. ಸೊ ಈಗಾಗಲೇ ಜೇನು ಕುರುಬರ ಅಭಿವೃದ್ಧಿ ಸಂಘ ಹುಣಸೂರು ಇವ್ರ ವತಿಯಿಂದ ಈಗ ನ್ಯಾಚುರಲ್ ಆಗಿ ಬೊಂಬು ಬಿರಿಯಾನಿಯನ್ನ ಹೇಗೆ ಮಾಡ್ತಾರೆ, ಒರಿಜಿನಲ್ ಬೊಂಬು ಬಿರಿಯಾನಿಯನ್ನ ಕೊಡೋದಕ್ಕೆ ಇವರು ಹೊರಟಿರುವಂಥದ್ದು. ಸದ್ಯ ಇದನ್ನು ಗಮನಿಸ್ತಾ ಇದ್ದೀವಿ. ನ್ಯಾಚುರಲ್ ಆಗಿ ಬಿದಿರಿನ ಇದನ್ನ ಮಾಡಿಬಿಟ್ಟು ಒಂದು ಡೆಕೋರೇಷನ್ ಆಗಿ ನ್ಯಾಚುರಲ್ ಆಗಿ ಒಂದು ಸ್ಟಾಲನ್ನು ಮಾಡಿದ್ದಾರೆ. ಇದು ಬೊಂಬು ಬಿರಿಯಾನಿ ಹೇಗೆಲ್ಲ ಮಾಡ್ತಾರೆ, ಯಾವ ರೀತಿಯಾಗಿ ಪ್ರೋಸೆಸ್ ಇರುತ್ತೆ ಬೊಂಬು ಬಿರಿಯಾನಿ ಮಾಡ್ತಾರೆ, ಅದನ್ನೆಲ್ಲ ನಾನು ನ್ಯಾಚುರಲ್ ಆಗಿ ಹೇಗೆ ಮಾಡ್ತಾರೆ ಅದನ್ನೆಲ್ಲ ತೋರಿಸ್ತೀನಿ. ಮೊದಲನೇದಾಗಿ ಇಲ್ಲಿ ಏನು ಬಿದಿರೇನಿರುತ್ತೆ ಅದನ್ನ ಕ್ಲೀನಾಗಿ ವಾಶ್ ಮಾಡ್ತಾರೆ. ವಾಶ್ ಮಾಡಿದ ನಂತರದಲ್ಲಿ ವಾಶ್ ಮಾಡಿದ ನಂತರದಲ್ಲಿ ಇದನ್ನ ಕ್ಲೀನ್ ವಾಟರ್ನಲ್ಲಿ ವಾಶ್ ಮಾಡಿ ನಂತರ ಇದನ್ನ ಫೈರ್ನಲ್ಲಿ ನೇರ ಜನ ಏನಿದ್ದಾರೆ ಅವರಿಗೆ ಎದುರಲ್ಲೇ ಕಾಣುವ ರೀತಿಯಲ್ಲಿ ಈ ಬೊಂಬು ಬಿರಿಯಾನಿಯನ್ನ ಹೇಗೆ ಮಾಡ್ತಾರೆ ಅನ್ನೋದನ್ನ ಅವ್ರು ನೋಡಿ ತಿನ್ನಬಹುದು. ಸೊ ಹಾಗೆ ಪಾರದರ್ಶಕವಾಗಿ ಎಲ್ಲರಿಗೂ ಕಾಣೋ ರೀತಿಯಲ್ಲಿ ಟ್ರಾನ್ಸ್ಪರೆಂಟ್ ಆಗಿ ಒಂದು ಬೊಂಬು ಬಿರಿಯಾನಿಯನ್ನ ಆ, ಮಾಡುವಂಥದ್ದು. ಮತ್ತು ಇದಕ್ಕೆ ಸಂಪ್ರದಾಯಗಳು ಇದಾವೆ, ಅದೇ ರೀತಿಯಾಗಿ ಮಾಡಬೇಕು. ಅದಕ್ಕೆ ಕೆಲವೊಂದು ಸೊಪ್ಪುಗಳನ್ನೆಲ್ಲ ಹಾಕ್ತಾರೆ ಅದಕ್ಕೆ ಮಾಡೋದಕ್ಕೆ. ಸೊ ಹಾಗೆ ಅದನ್ನೆಲ್ಲ ಮಾಡಿಬಿಟ್ಟು ಜನರಿಗೆ ಕೊಡುವಂಥದ್ದನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ತುಂಬಾ ಜನ ಏನು ದಸರಾಗ್ ಬಂದಂಥವ್ರು ಫಸ್ಟ್ ಸಂಜೆ ಆಗ್ತಿದ್ದಂಗೆ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಆರಾಮಾಗಿ ಫುಡ್ ಫೆಸ್ಟಿಗೆ ಬಂದ್ರೆ ಇಲ್ಲಿ ಬೊಂಬು ಬಿರಿಯಾನಿ, ಬೊಂಬು ಬಿರಿಯಾನಿಯ ಜೊತೆಗೆ ಸ್ಪೆಷಲ್ ಆಗಿ ಬಿದಿರಕ್ಕಿಯ ಪಾಯಸ ಕೂಡ ಸಿಗುತ್ತೆ ಇಲ್ಲಿ. ಮತ್ತೊಂದು ಬೇರಿನ ಟೀ ಕೂಡ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅದು. ಹಾರ್ಟ್ ಸಮಸ್ಯೆಗಳು ಆ ಥರದ್ದು ಏನಾದ್ರು ಇದೆ ಅವೆಲ್ಲದೂ ಕೂಡ ರಾಮಬಾಣವಂತ ಒಂದು ನ್ಯಾಚುರಲ್ ಆಗಿ ಕಾಡಿನಲ್ಲಿ ಸಿಗ್ತಕ್ಕಂಥ ಮೂಲಿಕೆಗಳಿಂದ ತಯಾರು ಮಾಡಿರುವಂಥ ಟೀ ಅವೆಲ್ಲವನ್ನು ಕೂಡ ಇಲ್ಲಿ ರೆಡಿ ಮಾಡ್ತಾರೆ. ಮಿಕ್ಸ್ಡ್ ಮಸಾಲವನ್ನ ಮಾಡ್ಕೊಂಡಿರ್ತಾರೆ. ಸೊ ನಂತರದಲ್ಲಿ ಗಮನಿಸ್ಬೋದು, ನೋಡಿದ್ರೆ ಚಿಕನ್ ಬೇಯ್ತಾ ಇದೆ. ನಿನ್ನೆ ಒಳ್ಳೆ ಚೆನ್ನಾಗಿ ವ್ಯಾಪಾರ ಆಗಿದೆ, ಇವತ್ತು ಮಸಾಲೆ ಎಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಈಗ ಇದು ಮತ್ತೊಂದು ರೀತಿ ಇದಕ್ಕೆ ಮಸ ಇದನ್ನ ಫ್ರೈ ಮಾಡಿ ಅದಕ್ಕೆ ಡಿಪ್ ಮಾಡಿ ಅದ್ರ ನಂತರದಲ್ಲಿ ಈ ಒಂದು ಬೊಂಬು ಬಿರಿಯಾನಿ ಮಾಡುವಂಥದ್ದು. ಈಗ ಬೆ ಇದು ಏನು ಹಾ okay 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 crab, okay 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 ನೋಡಿ ಏಡಿ ಗಮನಿಸ್ತಾ ಇದೀವಿ. ಇದು ನೀರೇಡಿ, ನಾವು ನ್ಯಾಚುರಲ್ ಆಗಿ ಕಾಡಿನ ಅಲ್ಲಿ ಹರಿಯುವಂತ ನೀರಿನಲ್ಲಿ ಸಿಗ್ತಕ್ಕಂಥ ಏಡಿ, ಸಖತ್ ಟೇಸ್ಟ್ ಆಗಿರುತ್ತೆ. ಇದು ಸಮುದ್ರ ಏಡಿಗಿಂತಲೂ ತುಂಬಾ ಚೆನ್ನಾಗಿರುವಂತ ಟೇಸ್ಟ್ ಇರುತ್ತೆ. ಇದೇನ್ ಸರ್ ಇದು?
ಮಾಗಳೆ ಬೇರು.
ಮಾಗ್ಲಿ ಬೇರೆ. ಇದು ಟೀ ಮಾಡಿದ್ರಲ್ಲ ಅದಾ?
ಹಾ, ಇದೇನೆ.
ಓ, ಇದೇ ಬೇರೆ ಇದು.
ಹಾ, ಇದನ್ನೇ ಉನಿ ಹಾಕ್ಬಿಟ್ಟು ಒನ್ ಡೇ ಉನಿ ಹಾಕ್ಬಿಟ್ಟು ಟೀ ಮಾಡೋದು.
ಓಕೆ ಓಕೆ ಇದು ಮಾಗ್ಲಿ ಬೇರ್ ಅಂತೇಳಿ ಇದರಿಂದ ಟೀ ಮಾಡ್ತಾರೆ. ತುಂಬಾ ಚೆನ್ನಾಗಿತ್ತು, ನಮಗೂ ಕೊಟ್ರು ಇದು ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಆಕ್ಚುಲಿ. ಅದು ತುಂಬಾ ಆರೋಗ್ಯಕ್ಕೆ ತುಂಬಾ ಒಳ್ಳೇದು, ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಾಗುತ್ತೆ. ಮತ್ತೆ ನೋಡ್ಬೋದು ಇದರಲ್ಲಿ ಬೆಂಕಿಯನ್ನು ಫೈರ್ ಹಾಕಿದ್ದಾರೆ. ಇಲ್ಲಿ ಬೊಂಬು ನ ಅದ್ರ ಒಳಗಡೆ ಎಲ್ಲ ಮಿಕ್ಸ್ಡ್ ಮಸಾಲವನ್ನೆಲ್ಲ ಹಾಕಿ, ರೈಸ್ ಎಲ್ಲ ಹಾಕಿ, ಚಿಕನ್ ಎಲ್ಲ ಹಾಕಿ ಇದ್ರ ಮೇಲೆ ಫೈರ್ ಮೇಲೆ ಇಟ್ಟು ಅದನ್ನ ಬೊಂಬು ಬಿರಿಯಾನಿ ರೆಡಿ ಮಾಡ್ತಾರೆ. ಅದನ್ನ ನೋಡ್ಬೋದು ಆತೆ ಆ ಥರ ಅದನ್ನ ಓಪನ್ ಮಾಡಿ ನಂತರ ಅದರಲ್ಲಿದ್ದಂತಹ ಬಿರಿಯಾನಿಯನ್ನ ಜನರಿಗೆ ಕೊಡುವಂಥದ್ದು. ಸೊ ತುಂಬಾ ಕ್ಲೀನ್ ಅಂಡ್ ಕ್ಲೀನ್ ಆಗಿ ಮಾಡ್ತಾ ಇದ್ದಾರೆ. ಜನ ನೇರವಾಗಿ ಇಲ್ಲಿ ನಿಂತ್ರೆ ಎದುರುಗಡೆ ಬರುವಂತ ಕಸ್ಟಮರ್ಸ್ಗಳು ನೇರವಾಗಿ ಹೇಗೆ ಮಾಡ್ತಾರೆ ಅವನ್ನೆಲ್ಲ ನೋಡ್ಬೋದು. ಸೊ ಅಷ್ಟು ಪಾರದರ್ಶಕವಾಗಿ ಒಂದು ಬೊಂಬು ಬಿರಿಯಾನಿಯನ್ನ ಮಾಡುವಂಥದ್ದು. ನೋಡಿ, ಇದನ್ನ ಕಂಪ್ಲೀಟ್ ಆಗಿ ಇದನ್ನ ಹೋಲ್ ಮಾಡಿದ್ದಾರೆ ಲಾಸ್ಟ್ ವರೆಗೂ ಕೂಡ. ಇದ್ರ ಒಳಗೆ ಈ ಒಂದು ರೈಸು ಮತ್ತು ಮಸಾಲವನ್ನೆಲ್ಲ ತುಂಬಿ ನಂತರದಲ್ಲಿ ಈ ರೀತಿಯಾಗಿ ಒಂದು ಲಾಕ್ ಸಿಸ್ಟಮ್ ಅನ್ನ ಮಾಡಿದ್ದಾರೆ ಬಿದಿರಿಂದನೇ, ಎಲ್ಲ ನ್ಯಾಚುರಲ್ ಆಗಿ. ಸೊ ಇದ್ರ ಒಳಗೇನೆ ಹಾಕ್ಬಿಟ್ಟು ಇದನ್ನ ಲಾಕ್ ಮಾಡಿದ್ರೆ ಮುಗೀತು. ಆಮೇಲೆ ಇದನ್ನ ಬೆಂಕಿಗೆ ಹಾಕ್ಬಿಟ್ಟು ಇದನ್ನ ಬಾಯ್ಲ್ ಮಾಡುವಂಥದ್ದು. ಸೊ ಚೆನ್ನಾಗಿದೆ, ಎಲ್ಲರೂ ಕೂಡ ಟೇಸ್ಟ್ ಮಾಡ್ಬೋದು. ತುಂಬಾ ನೀಟಾಗಿ ಒಂದು ಕ್ಲೀನ್ ಆಗಿ ಮಾಡಿರುವಂಥದ್ದು. ಮತ್ತು ಇಲ್ಲಿ ಮುಖ್ಯವಾಗಿ ಏನು ಅದನ್ನ ಪ್ರೋಸೆಸ್ ಮಾಡುವಂತ ಏನು ಕುರುಬ ಸಮುದಾಯದವ್ರು ಏನಿದ್ದಾರೆ ಅವರನ್ನು ಕೂಡ ಕರ್ಕೊಂಡು ಬಂದಿದ್ದಾರೆ. ಅವರು ಅವರೇ ಇದನ್ನ ರೆಡಿ ಮಾಡುವಂಥದ್ದು. ಸೊ ಹಾಗಾಗಿ ಅವರೇ ಎಲ್ಲ ರೆಡಿ ಮಾಡ್ತಾರೆ ಇದನ್ನ. ಆ ಹಾ ಮುತ್ಕುನ್ ಸೊಪ್ಪು ಇದು, ಅದನ್ನ ಹಾಕಿ ಪ್ಯಾಕ್ ಮಾಡ್ತೀರಾ ನೀವು?
ಇದು ಮುತ್ತುಗದ ಸೊಪ್ಪು ಅಂತ ಇದು ಹೇಳ್ತಾರೆ. ಅದನ್ನ ಹಾಕಿ ಪ್ಯಾಕ್ ಮಾಡಿ ಆಮೇಲೆ ಇದು ಭಾಳ ಚೆನ್ನಾಗಿ ಬೇಯ್ತದೆ.
ಹಾ
ಇದು ಪ್ಯಾಕಿಂಗ್ ಆಗಿರ್ತದೆ ಅಂತ ಭಾಳ ಚೆನ್ನಾಗಿರ್ತದೆ.
ಹಾ
ಆಮೇಲೆ ಇದ್ರ ಸ್ಮೆಲ್ಲು ಕೂಡ ಮುತ್ತುಗದ ಎಲೆ ಅಂತ ಇದು ಭಾಳ ಇದ್ರ ಸ್ಮೆಲ್ಲು ಕೂಡ ಭಾಳ ಚೆನ್ನಾಗಿರ್ತದೆ.
ಹಾ ಓಕೆ.
ಬಂಬು ಬಿರಿಯಾನಿಗೆ ಅದು ಬಂಬಲು ಬೇಯೋದಕ್ಕೂ ಇದ್ರ ಸೊಪ್ಪು ಹಾಕಿ ನಾವು ಎಲ್ಲ ಪ್ಯಾಕ್ ಮಾಡೋದಕ್ಕೂ ಭಾಳ ಚೆನ್ನಾಗಿರ್ತದೆ.
ಈಗ ಮತ್ತೊಂದು, ನಿಮ್ಮ ಹೆಸರು?
ನನ್ನ ಹೆಸರು ಬಸವಣ್ಣ ಅಂದ್ಬಿಟ್ಟು ಸರ್.
ಎಲ್ಲಿ ನೀವೆಲ್ಲ?
ನಾನು ಪಿರಿಯಾಪಟ್ಟಣ ತಾಲೂಕು ಜೇನು ಕುರುಬರ ಸಂಘದ ಜಿಲ್ಲಾಧ್ಯಕ್ಷನಾಗಿದ್ದೀನಿ ಸರ್.
ಹೌದು, ಓಕೆ.
ಹೌದು
ಈಗ ಬೊಂಬು ಬಿರಿಯಾನಿ ಅನ್ನೋದು ಎಲ್ಲ ಕಡೆ ಮಾಡ್ತಾರೆ, ಈಗ ಸಿಟಿಗಳಲ್ಲೂ ಮಾಡ್ತಾರೆ, ಬೇರೆ ಬೇರೆ ಕಡೆ ಎಲ್ಲ ಮಾಡ್ತಾರೆ. ಬಟ್ ಮೈಸೂರಿನಲ್ಲಿ ಫುಡ್ ಫೆಸ್ಟ್ನಲ್ಲಿ ಸಿಗ್ತಕ್ಕಂಥ ನೀವು ಮಾಡ್ತಕ್ಕಂಥ ಬೊಂಬು ಬಿರಿಯಾನಿ ಸಖತ್ ಫೇಮಸ್, ಜನ ಎಲ್ಲ ಹೆಚ್ಚಾಗಿ ಇಷ್ಟಪಡ್ತಾರೆ.
ಹೌದು
ಆ, ನಿಮ್ಮ ಪ್ರೋಸೆಸ್ ಎಲ್ಲ ಹೇಗಿರುತ್ತೆ, ಎಷ್ಟು ಜನ ಕೆಲಸ ಮಾಡ್ತಿದ್ದೀರಾ?
ಹಾಂ ಸರ್, ಇವಾಗ ನಾವು ಈಗ ನಮ್ಮಲ್ಲಿ ಈಗ ಒಂದು ಹದಿನೈದು ಜನ ನಾವು ಕೆಲಸ ಮಾಡ್ತಾ ಇದ್ದೀವಿ. ಒಂದು ಹದಿನೈದು ಜನ ಹದಿನೈದು ಜನ ಇದಕ್ಕೆ ಜನ ಬೇಕೇ ಬೇಕು. ಯಾಕೆಂದ್ರೆ ಇದ್ರ ಎಲ್ಲ ಭಾಳ ಒಂದು ಇದ್ರ ಕೆಲಸ ಇದು ಭಾಳ ಕಷ್ಟನೇ ಇದೆಲ್ಲ ಮಾಡ್ಬೇಕಾದ್ರೆ. ಆದರೆ ಇದೊಂದು ನ್ಯಾಚುರಲ್ ಆಗಿರ್ತದೆ. ಇದು ಫುಡ್ ಅಂದ್ರೆ ಬಂಬು ಬೇರೆ ಭಾಳ ನ್ಯಾಚುರಲ್ ಆಗಿರ್ತದೆ. ಇದಕ್ಕೆ ಇನ್ನೇನು ಮಾಡೋದಿಲ್ಲ, ಇದನ್ನ ಹಾಕಿ ನಾವು ಏನು ಬಂಬು ಓಪನ್ ಮಾಡಿ ಆ ಬಂಬಲ್ಲೇ ಬೇಯಿಸೋಂಥದ್ದು ಇದೆಲ್ಲ. ಅದರಿಂದ ಭಾಳ ಟೇಸ್ಟ್ ಕೂಡ ಇರ್ತದೆ ಇದು. ಹೌದು.
ಹೌದು ಹೌದು. ಹೇಗಿತ್ತು ನಿನ್ನೆ ವ್ಯಾಪಾರ ಎಲ್ಲ ಹೇಗಿತ್ತು ಸರ್?
ನಿನ್ನೆ ಪರ್ವ ನಮ್ಮನ್ನೇ ನಾವು ಅನ್ಕೊಂಡಿದ್ದಷ್ಟು ಚೆನ್ನಾಗಿ ಬಂದರು ಜನ. ಅಂದರೆ ನಾವೇನು ಮಾಡ್ತೀವಿ ಅಂದರೆ ಲೈವ್ ಕೊಡ್ತೀವಿ.
ಹಾ, ಎಲ್ಲರೂ ನೋಡ್ಬೋದು.
ಲೈ ಹಾಂ ಅಲ್ಲಿ ನಿಂತ್ಕೊಂಡು ನೋಡಿ, ಇದನ್ನ ನೋಡಿದ್ಮೇಲೆ ಇಲ್ಲಿ ಬಂದು ಓಪನ್ ಮಾಡ್ತೀವಿ.
ಹಾ, ಆರಾಮಾಗಿ. ಹಾ
ಓಪನ್ ಮಾಡಾದ್ಮೇಲೆ ಲೈವಲ್ಲೇ ಕೊಡ್ತೀವಿ.
ಹಾ ಹಾ
ಆಮೇಲೆ ಕ ಒಂಬತ್ತುವರೆಗೆ ಕ್ಲೋಸ್ ಆಯಿತು. ಬೇರೆಯವ್ರ ಥರ ನಾವು ಡಬ್ಬದಲ್ಲಿ ಬೇಯಿಸಿಟ್ಕೊಂಡು ಕೊಡೋವಂಥದ್ದೇನೆಲ್ಲ.
ಹಾ ಹಾ
ಬೊಂಬು ಅನ್ನೋದಕ್ಕೆ ಒಂದು ಹೆಸರಿದೆ, ಬ್ರ್ಯಾಂಡ್ ಅದು.
ಹಾ ಹಾ
ಒಂದು ಹತ್ತು ವರ್ಷದಿಂದ ಬೊಂಬು ಅನ್ನೋದು ಒಂದು ಬ್ರ್ಯಾಂಡು.
ಹಾ ಹಾ ಹೌದು.
ಆ ಬ್ರ್ಯಾಂಡು ಸದ್ಯ ಎಲ್ಲೋ ಹಾಳಾಗಿತ್ತೋ ಇಲ್ಲ ಒಟ್ಟೋಗಿತ್ತೋ ಅನ್ನೋ ಒಂದು ಬಂದಿತ್ತು.
ಹಾ ಹ್ಮ್
ನಾವು ಇದೇ ಫಸ್ಟ್ ಟೈಮ್ ಮಾಡ್ತಿರೋದು.
ಹ್ಮ್ ಹ್ಮ್
ಇದು ಫಸ್ಟ್ ಟೈಮ್ ಏನಕ್ಕೆ ಮಾಡ್ದೋ ಅಂದರೆ, ನಮ್ಮ ಸೋಲಿಗ ಜನಾಂಗದಲ್ಲಿ
ಹ್ಮ್
ತಲತಲಾಂತರದಿಂದ ಬಂದಿದ್ದಿದು.
ಹೌದು.
ಅದು ಜನ ಏನು ಮಾಡ್ತಾರೆ ಅಂದರೆ ಬಂಬು ಬಿರಿಯಾನಿ ಅಂದರೆ ಟೇಸ್ಟ್ ನೋಡ್ತಾರೆ. ಈ ಸಲ ಮೂರು ಅಂಗಡಿ ಇದೆ ಇಲ್ಲಿ.
ಹಾ ಹಾ ಹಾ
ಇಲ್ಲಿ ಮೂರು ಅಂಗಡೀಲಿ ನಾವು ಎಲ್ಲ ಕಡೆನೂ ಟೇಸ್ಟ್ ಮಾಡಲಿ, ಯಾವ ಚೆನ್ನಾಗಿರುತ್ತೋ ಅದಕ್ಕಾಗುತ್ತೆ.
ಹೌದು.
ಅದು ಯಾರು ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಯಾವುದೇ ಕಾರಣಕ್ಕೂ ನಾವು ಬೇಯಿಸ್ಕೊಂಡು ಗೀಸ್ಕೊಂಡು ಕೊಡೋದಿಲ್ಲ. ಇಲ್ಲಿ ತಗೊಬರ್ತೀವಿ, ಅಲ್ಲಿ ಇಡ್ತೀವಿ, ಓಪನ್ ಮಾಡಿ ಅಲ್ಲೇ ಕೊಡ್ತೀವಿ.
ಈಗ ಜನರು ಹೇಗೆ ಹುಡುಕ್ಬೇಕು? ಈಗ ಮೂರು ಸ್ಟಾಲ್ ಇದೆ, ನಿಮ್ಮ ಸ್ಟಾಲ್ ಯಾವ್ದಿದು, ಹೇಗೆ ಹುಡುಕ್ಬೇಕು? Because ಚೆನ್ನಾಗಿತ್ತು, ನಾನು ಟೀ ಕೂಡ ಕುಡ್ದೆ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ಅದಕ್ಕೆ ಖುಷಿ ಆಯ್ತು. ಸೊ ಯಾವ ಸ್ಟಾಲ್ ಇದು, ಎಷ್ಟನೇ ಸ್ಟಾಲ್ ನಂಬರ್ ಇದು?
ಸರ್ ಇದು ನಲವತ್ತೇಳು ಅಲ್ವಾ?
ಹಾಂ, ಮೂವತ್ತೊಂಬತ್ತು.
ಮೂವತ್ತೊಂಬತ್ತನೇ ಸ್ಟಾಲ್ ಸರ್ ನಮಗೆ ಇದು ಸಿಕ್ಕಿರೋದು. ಅಂದರೆ ಒಳ್ಳೆ ನಮಗೆ ಸ್ಟಾಲ್ ಸಂಖ್ಯೆನೂ ಚೆನ್ನಾಗಿದೆ ಇದು, ನಮಗೆ ನಮ್ಮ ಬ್ರ್ಯಾಂಡು ಕೂಡ ಚೆನ್ನಾಗಿ ಓಡ್ತಾ ಇದೆ. ಆಮೇಲೆ ಇದರಲ್ಲಿ ಜೇನು ಕುರುಬರಿಗೆ ಇದು ವಿಶೇಷವಾದಂಥ ಒಂದು ಬೊಂಬು ಇದು. ಆಗ ನಮ್ಮ ಆದಿ ಕಾಲದಲ್ಲಿ ನಮ್ಮ ಅಜ್ಜ ಮುತ್ತಾತರೆಲ್ಲ ಅವ್ರು ಮಾಡ್ತಿದ್ದೆ ಇದರಲ್ಲಿ. ಕಾಡಿಗೆ ಹೋದಾಗ ಅವ್ರಿಗೆ ಆಗ ಪಾತ್ರೆ ಇದ್ರಲ್ಲಿ ಏನು ಸಿಗ್ತಿರ್ಲಿಲ್ಲ ಆಗ ಅವ್ರಿಗೆ. ಹಾಗೆ ಇದೇ ಬೊಂಬು ಇದಕ್ಕಿಂತ ದಪ್ಪಾಗಿರ್ತಿತ್ತು, ಅದರಲ್ಲೂ ಕೂಡ ಅನ್ನ ಗಿನ್ನೆಲ್ಲ ಮಾಡಿ ಮಟನ್ ಚಿಕನ್ ಎಲ್ಲ ಮಾಡ್ತಿ ಇದರಲ್ಲೇ ಮಾಡ್ತಿದ್ದಂಥದ್ದು. ಅದು ಭಾಳ ಟೇಸ್ಟ್ ಇರ್ತಿತ್ತು ಅದು. ಅದಕ್ಕಾಗಿ ನೀವು ಅದೇ ಒಂದು ವೃತ್ತಿ ಎಲ್ಲ ನೋಡಿ ಈ ರೀತಿ ನಮ್ಮ ಆಹಾರ ಮೇಳದಲ್ಲಿ ಇಟ್ಟರೆ ಹೇಗಿರುತ್ತೆ, ಎಲ್ಲರಿಗೂ ಪ್ರಚಾರ ಮಾಡೋಣ ಅಂತ ನೋಡೋಣ ಅಂತ ಮಾಡಿದ್ವಿ.
ಒರಿಜಿನಲ್ ಬೊಂಬು ಬಿರಿಯಾನಿ. ಎಷ್ಟೋ ಜನ ಬೊಂಬು ಬಿರಿಯಾನಿ ಹೆಸರಲ್ಲಿ ಅದನ್ನ ಹಾಳು ಮಾಡಿದ್ದಾರೆ, ಅದನ್ನ ಉಳಿಸುವಂತ ಪ್ರಯತ್ನ.
ಆಮೇಲೆ ಇನ್ನೊಂದು ಹೇಳ್ತೀನಿ ನೋಡಿ, ನಾವು ಅಡಿಗೆಗೆ ಅಂತಾನೆ ಒಳ್ಳೆ ನೀರು ತರಿಸಿದ್ವಿ.
ಮಿನರಲ್ ವಾಟರ್, ಹೌದು.
ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಬನ್ನಿ,
ಬನ್ನಿ ಸರ್. ಹಾ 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 ಹಾ
ಈ ತರ ರೈಸು ಯಾರು ಹಾಕಲ್ಲ. ಇಪ್ಪತ್ತೈದು ಕೆಜಿಗೆ ಎರಡ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಅದು.
ಓಕೆ ಓಕೆ. ಹಾ ಹಾ ಇಪ್ಪತ್ತೈದು ಕೆಜಿಗೆ
ಇಪ್ಪತ್ತೈದು ಕೆಜಿಗೆ ಎರಡ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಅಕ್ಕಿ ಅದು.
ಸ್ವಲ್ಪ ರೇಟ್ ಚೆನ್ನಾಗಿದೆ ಈಗ, ಒಳ್ಳೆ ಆಗ್ತಾ ಇದೆ.
ಎಲ್ಲ ಏನ್ ಗೊತ್ತಾ ಸರ್, ನಾವು
ಜನ ಒಂದ್ ಹೇಳ, ಈ ಫುಡ್ ವಿಚಾರ, ಆಹಾರ ವಿಚಾರದಲ್ಲಿ ಏನಾದ್ರೂ ಇಷ್ಟ ಆದ್ರೆ ಕಿಲೋಮೀಟರ್ ಜಾಸ್ತಿ ಆಗುತ್ತೋ ಅಥವಾ ದುಡ್ಡು ಜಾಸ್ತಿ ಆಗುತ್ತೋ ನೋಡಲ್ಲ, ಚೆನ್ನಾಗಿದ್ಯಾ ಹೋಗಿ ತಿನ್ಬೇಕು ಅನ್ನುವಂಥದ್ದು ಉದ್ದೇಶ. ಅದನ್ನ ನೀವು ಕೊಡ್ತಾ ಇದ್ದೀರಾ ಅಷ್ಟೇ.
ನಾನು ಹೇಳಿಲ್ವಾ ಸರ್ ಆಗ್ಲೇ, ಈ ಬಂಬು ಬಿರಿಯಾನಿ ಅದು ಒಂದು ಬ್ರ್ಯಾಂಡು. ಆ ಬ್ರ್ಯಾಂಡು ಎಲ್ಲಿ ಹಾಳಾಗ್ಬಾರ್ದು, ಮರೆ ಆಗ್ಬಾರ್ದು. ಈ ಬಂಬು ಬಿರಿಯಾನಿ ಈ ಕಡೆಯಿಂದ ಇನ್ನೊಂಚೂರು ಚೆನ್ನಾಗ್ ಆಗ್ಬೇಕು.
ಚೆನ್ನಾಗಾಗ್ಲಿ ಅಂತ ನಿಮ್ಮ ಉದ್ದೇಶ.
ಹತ್ತು ಅಂಗಡಿ ಇಡ್ಲಿ, ಯಾರು ಚೆನ್ನಾಗಿರುತ್ತೋ ಅವ್ರಿಗಾಗತ್ತೆ.
ನಿಮ್ಮ ಹೆಸರೇನಂದ್ರಿ?
ಸತೀಶ್ ಅಂತ.
ಸತೀಶ್. ಗಮನಿಸಬಹುದು, ಈ ಒಂದು ಫುಡ್ ಫೆಸ್ಟ್ ನಲ್ಲಿ ಮಹಾರಾಜ ಗ್ರೌಂಡಿಗೆ ಬಂದ್ರೆ ಸತೀಶ್ ಅವರು ನಂಬರ್ ಮೂವತ್ತೊಂಬತ್ತನೇ ಸ್ಟಾಲ್ ಇದು, ಬಂಬೂ ಬಿರಿಯಾನಿ ಸ್ಟಾಲ್. ಮೂರ್ನಾಲ್ಕು ಅಂಗಡಿಗಳಿದಾವೆ. ಸ್ವಲ್ಪ ಚೆನ್ನಾಗಿ, ಸ್ವಲ್ಪ ನೀಟಾಗಿ ಆ ಜನರು ಅದನ್ನ ನೋಡ್ಬಿಟ್ಟು ತೆಗೆದುಕೊಂಡು ಹೋಗುವಂತ ಶುದ್ಧವಾಗಿ ಮಾಡ್ತಾ ಇದ್ದಂತ ಒಂದು ಸ್ಟಾಲ್ ಇದು. ಸೊ ಹಾಗಾಗಿ ನಾನು ಇವ್ರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡಿದೆ. ಸೊ ಹಾಗಾಗಿ ಯಾರಾದ್ರೂ ಫುಡ್ ಫೆಸ್ಟಿಗೆ ಬಂದ್ರೆ ನ್ಯಾಚುರಲ್ ಸಿಗ್ತಕ್ಕಂಥ ಫುಡ್ ಫೆಸ್ಟ್ ನಲ್ಲಿ ಸಿಗ್ತಕ್ಕಂಥ ಈ ಒಂದು ಬೊಂಬು ಬಿರಿಯಾನಿ ಏನಿದೆ, ಸೊ ಅಲ್ಲಿ ಬಂದ್ಬಿಟ್ಟು ಬೊಂಬು ಬಿರಿಯಾನಿಯನ್ನು ಟೇಸ್ಟ್ ಮಾಡಿ, ಜೊತೆಗೆ ಟೀ ಇರುತ್ತೆ, ಅದು ಕಾಡಿನ ಬೇರುಗಳನ್ನು ಹಾಕಿ ಮಾಡಿರ್ತಕ್ಕಂಥ ಒಂದು ಟೀ ಇರುತ್ತೆ, ಅದ್ರ ಜೊತೆಗೆ ಆ ಬಿದ್ರಕ್ಕಿ ಪಾಯಸವನ್ನು ಕೂಡ ಮಾಡ್ತಾರೆ. ಎಲ್ಲವನ್ನ ಟೇಸ್ಟ್ ಮಾಡಿ. ಇವೆಲ್ಲ ವರ್ಷದಲ್ಲಿ ಒಂದ್ಸರಿ ದಸರಾದಲ್ಲಿ ಸಿಗ್ತಕ್ಕಂಥ ವಿಶೇಷ ಆಹಾರ. ಎಲ್ಲರೂ ಕೂಡ ಬನ್ನಿ, ದಸರಾದ ಲೈಟಿಂಗ್ಸ್ ಜೊತೆಗೆ ಯುವ ದಸರಾವನ್ನ ಎಂಜಾಯ್ ಮಾಡಿ, ಎಲ್ಲ ಕಡೆ ಸುತ್ತಾಡಿ, ಸಂಜೆ ಹೊಟ್ಟೆ ಹಸುವಾದಾಗ ಬಂದು ಬೊಂಬು ಬಿರಿಯಾನಿ ತಿಂದು ಎಂಜಾಯ್ ಮಾಡಿ ದಸರಾವನ್ನ ಖುಷಿ ಖುಷಿಯಿಂದ ಆಚರಿಸಿ ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ದಯಾನಂದ್ ಬಾಬು ಜೊತೆ Vikas, B T V Kannada, Mysuru.